ಯುವಜನರಲ್ಲಿ ಹೆಚ್ಚುತ್ತಿರುವ ಹೃದಯಾಘಾತ, ನೂತನ ಆರೋಗ್ಯ ನೀತಿಯನ್ನು ಸರ್ಕಾರ ಪ್ರಕಟಿಸಬೇಕು, ಡಾಕ್ಟರ್ ಯೂಸುಫ್ ಕುಂಬಳೆ ಅಭಿಪ್ರಾಯ. ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಹಠಾತ್ ಹೃದಯಾಘಾತಗಳಿಂದ ಯುವ ಜನರು ಪ್ರಾಣ ಕಳೆದುಕೊಳ್ಳುವ ಪ್ರಕರಣಗಳ ಸಂಖ್ಯೆ ಅಧಿಕವಾಗುತ್ತಿದೆ. ಆರೋಗ್ಯವಾಗಿರುವಂತೆ ಕಾಣುತ್ತಿದ್ದ ಅನೇಕರು ಏಕಾಏಕಿ ಸಾವನ್ನಪ್ಪುತ್ತಿರುವ ಘಟನೆಯ ಬಗ್ಗೆ ಸರ್ಕಾರ ಕೂಡಲೇ ಗಮನ ಹರಿಸಿ ನೂತನ ಆರೋಗ್ಯ ನೀತಿಯ ಮೂಲಕ ಸಮಸ್ಯೆ ಪರಿಹರಿಸಬೇಕೆಂದು ಮಂಗಳೂರು ಇಂಡಿಯಾನಾ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಯೂಸುಫ್ ಕುಂಬಳೆ ನಗರದ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇತ್ತೀಚೆಗೆ ಕಿರಿಯ ವಯಸ್ಸಿನವರಲ್ಲಿ ಹಠಾತ್ ಹೃದಯಾಘಾತದಿಂದ ಸಾವಿನ ಪ್ರಕರಣಗಳು ಹೆಚ್ಚುತ್ತಿವೆ. ಈ ಬಗ್ಗೆ ತಜ್ಞ ವೈದ್ಯರ ತಂಡ ಅಧ್ಯಯನದಲ್ಲಿ ತೊಡಗಿದ್ದಾರೆ. ಆದರೆ ಇದುವರೆಗೆ ಇದಕ್ಕೆ ನಿಖರವಾದ ಕಾರಣಗಳು ಸ್ಪಷ್ಟವಾಗದೆ ಹಾಗೆ ಉಳಿದಿದೆ. ಈ ರೀತಿಯ ಸಮಸ್ಯೆಗಳು ಈ ಮೊದಲು ವಯಸ್ಸಾದವರಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿತ್ತು. ಆದರೆ ಇಂದು ಯುವ ಸಮೂಹ ಇದಕ್ಕೆ ಹೆಚ್ಚಾಗಿ ಗುರಿಯಾಗುತ್ತಾ ಇದ್ದಾರೆ. ಈ ಸಮಸ್ಯೆಗೆ ಪ್ರಮುಖವಾದ ಕಾರಣಗಳೆಂದರೆ ನಿದ್ರಾಹೀನತೆ, ನಿರ್ಜಲಿತ ಸ್ಥಿತಿ, ಶಾರೀರಿಕ ಚಟುವಟಿಕೆಗಳ ಕೊರತೆ, ಆಹಾರ ಪದ್ಧತಿ, ಜೀವನ ಶೈಲಿ ಆಗಿರುತ್ತದೆ.
ಫೈವ್ ಡೆತ್ ಅವರು ಅಬ್ಸರ್ವ್ ಮಾಡಿ ಅದಕ್ಕೆ ಒಂದು ಆಟೋಪ್ಸಿ ಎಲ್ಲ ಮಾಡಿ ಮತ್ತು ಒಂದು ಕನ್ಕ್ಲೂಷನ್ ಬರಲಿಕ್ಕೆ ಟ್ರೈ ಮಾಡಿದೆ. ಅದನ್ನು ಫುಲ್ ಕನ್ಕ್ಲೂಷನ್ ಮಾಡಲಿಕ್ಕೆ ಆಗಲಿಲ್ಲ. ಅದು one thing notice is less than forty years. Normally ನಾವು ಹಾರ್ಟ್ ಅಟ್ಯಾಕ್ ಅಂತ ಹೇಳುವಾಗ ನಾವು ಫೈವ್ ಪ್ಲಸ್ ತ್ರೀ ಅಂತ ಹೇಳ್ತೀವಿ. ಫೈವ್ ಅಂದರೆ diabetes, hypertension, cholesterol, smoking, obesity. This is modifiable factor ಅಂತ ಹೇಳ್ತೀವಿ ನಾವು, because ನಮ್ಮ ಕಂಟ್ರೋಲಲ್ಲಿರೋ ಫ್ಯಾಕ್ಟರ್ಸ್ ಇದೆಲ್ಲ. ಶುಗರ್ ಇದ್ದವರು ಶುಗರ್ ಕಂಟ್ರೋಲ್ ಮಾಡೋದು, ಬಿ ಪಿ ಇದ್ದವರು ಅದು ಕಂಟ್ರೋಲ್ ಮಾಡೋದು, ಮದ್ದು ಕರೆಕ್ಟಾಗಿ ತಗೊಳ್ಳೋದು, ಚೆಕಪ್ ಮಾಡೋದು, ಸ್ಮೋಕ್ ಇದ್ದವರು ಸ್ಮೋಕಿಂಗ್ ಕ್ವಿಟ್ ಮಾಡೋದು, ಮತ್ತು ಕೊಲೆಸ್ಟ್ರಾಲ್ ಕಣ್ ಚೆಕಪ್ ಚೆಕ್ ಮಾಡಿ ಕಂಟ್ರೋಲ್ ಮಾಡೋದು, ಒಬಿಸಿಟಿ ಇದ್ದವರು ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳೋದು. ತ್ರೀ ಫ್ಯಾಕ್ಟರ್ಸ್ ನಮ್ಮ ಕೈಯಲ್ಲಿ ಇಲ್ಲದಂದರೆ ಒಂದು ಏಜ್, ಸೆಕ್ಸ್, ಫ್ಯಾಮಿಲಿ ಹಿಸ್ಟ್ರಿ. ಈ ಏಜ್ ಯೂಶಲಿ ನಾವು ಹೇಳೋದು ಜೆಂಟ್ಸ್ಗೆ more than forty five age, ಲೇಡೀಸ್ಗಾದರೆ more than fifty five. Sex is a male dominant usually.
ಫ್ಯಾಮಿಲಿ ಹಿಸ್ಟ್ರಿ ಅಂದರೆ ಫ್ಯಾಮಿಲಿಯಲ್ಲಿ ಜ ಬೇರೆಯವರಿಗೆಲ್ಲ ಹಾರ್ಟ್ ಅಟ್ಯಾಕ್ ಬರುವ ಕಾಯಿಲೆ ಉಂಟಾ ಇಲ್ಲ ಅಂತ ನೋಡೋದು. ಈಗ ನಾವು ಈಚೆ ಈಗ ನಾವು ನೋಡೋದು ಈ ಈ ರೀಸೆಂಟಾಗಿ ಒಂದು ಒಂದು ವರ್ಷ ಎರಡು ವರ್ಷದಿಂದ ಈಗ ನಾವು ಈಗ ಜಾಸ್ತಿ ಆಗಿದೆ ಅಂತ ಹೇಳುವ ಇದರಲ್ಲಿ ನಾವು ನೋಡೋದು ಯಂಗ್ಸ್ಟರ್ಸ್, ಏಜ್ ಬಾರೇ ಅಲ್ಲ ಅವರಿಗೆ, ತರ್ಟಿ ಫೋರ್ಟಿ ಫೋರ್ಟಿ ಫೈವ್ ಇಯರ್ಸ್ಗೆಲ್ಲ ಬರೋದು. ಮತ್ತು ಎರಡನೇದಂದರೆ ಸೆಕ್ಸ್ ಕೂಡ ಡಿಫ್ರೆನ್ಸ್ ಇಲ್ಲ, ಲೇಡೀಸ್ಗೂ ಕೂಡ ಬರ್ತದೆ. ಈಗ ನಮ್ಮ ಆಶ್ಚರ್ಯ ಆಯಿತು, ನಾವೆಲ್ಲ ಇಪ್ಪತ್ತೈದು ವರ್ಷದಲ್ಲಿ ನಾವು ನಾನು ಕಾರ್ಡಿಯಾಲಜಿ ಶುರು ಮಾಡಿ ಮೂವತ್ತು ಮೂವತ್ತೈದು ವರ್ಷ ಆಗಿರ್ಬೋದು. ನೈಂಟಿ ಸಿಕ್ಸಿಂದ ನಾನು ಮಡ್ರಾಸಲ್ಲಿ ಶುರು ಮಾಡಿದೆ, ಚೆನ್ನೈಯಲ್ಲಿ. ಆಗ ಮಂಗಳೂರು ಬಂದದ್ದು ಇಪ್ಪತ್ತೈದು ವರ್ಷ ಆಯಿತು. ಆವಾಗೆಲ್ಲ ನಾವು ಜಾಸ್ತಿ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಜೆಂಟ್ಸ್ ಇರುವಾಗ, ಏಯ್ಟಿ ಪರ್ಸೆಂಟ್ ಜೆಂಟ್ಸ್ ಇರುವಾಗ ಒಂದು ಟ್ವೆಂಟಿ ಪರ್ಸೆಂಟ್ ಲೇಡೀಸ್ಗೆ ಈ ಹಾರ್ಟ್ ಅಟ್ಯಾಕ್ ಬರೋದು, ಸಡನ್ ಕಾರ್ಡಿಯಕ್ ಡೆತ್. ಈ ಸಡನ್ ಕಾರ್ಡಿಯಕ್ ಡೆತ್ ಅಂದರೆ the commonest problem heart attack. Sudden cardiac death ಬೇರೆ ಕಾರಣ ಕೂಡ ಇರ್ತದೆ, ಅದನ್ನು ಕಾಮನೆಸ್ಟ್ ಕಾರಣ ಅಂತ ಹೇಳಿದರೆ ಹಾರ್ಟ್ ಅಟ್ಯಾಕ್ ಆಗಿ ಸಡನ್ ಕಾರ್ಡಿಯಕ್ ಡೆತ್ ಆಗೋದು. ಹಾಗೆ ಇತ್ತೀಚೆಗೆ ಇದು ಸ್ವಲ್ಪ ಈ ಸಿನಾರಿಯೋ ಚೇಂಜ್ ಆಗ್ತದೆ, ಏಜ್ ಮತ್ತು ಸೆಕ್ಸ್ ಮತ್ತು ಇದು ಯಾಕೆ ಅಂತ ನೋಡುವಾಗ ಒಂದು ಫ್ಯಾಕ್ಟ್ರ್ ಇರ್ಬೋದು, ಒಂದು ಜೆನೆಟಿಕ್ ಫ್ಯಾಕ್ಟ್ರ್ ಅಥವಾ ಶುಗರ್ ಅಥವಾ ಪ್ರೆಷರ್ ಅಥವಾ ಕೊಲೆಸ್ಟ್ರಾಲ್ ಇರ್ಬೋದು, ಅದಿಲ್ಲದವರಿಗೆ ಕೂಡಿ ಈ ಥರ ಬರ್ತಾ ಇದೆ. ಆಗ ನಾವು we have to look beyond that, ಬೇರೆ ಕಾರಣ ಏನಾದ್ರೆಲ್ಲ ಉಂಟಾ ಅಂತ. ಹಾಗೆ ನಮ್ಮದು ಲೈಫ್ ಸ್ಟೈಲ್, ಫುಡ್ ಹ್ಯಾಬಿಟ್ಸ್ ಅದೆಲ್ಲ ನಾವು ಪದೇ ಪದೇ ಇದು ಹೇಳ್ತಾ ಇದ್ದೆ, ಲೈಫ್ ಸ್ಟೈಲ್ ಚೇಂಜ್ ಆಗಬೇಕು. ಆದರೆ ಎಷ್ಟು ಹೇಳಿದ್ರೂ ಅದು ಒಂದು ಪ್ರಾಕ್ಟಿಕಲ್ ಆಗಿ ಬರೋದಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ.
ಹೃದಯದ ಪರೀಕ್ಷೆಯನ್ನು ಕನಿಷ್ಠ ವರ್ಷಕ್ಕೆ ಒಮ್ಮೆಯಾದರೂ ಮಾಡಿಕೊಳ್ಳಬೇಕೆಂದು ಅವರು ಸಲಹೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಇಂಡಿಯಾನಾ ಆಸ್ಪತ್ರೆಯ ಗ್ರೂಪ್ ಸಿಇಒ ವಿಜಯಚಂದ್ರ, ಮಾರುಕಟ್ಟೆ ವಿಭಾಗದ ಮುಖ್ಯಸ್ಥರಾದ ಶಿವಪ್ರಸಾದ್ ಉಪಸ್ಥಿತರಿದ್ದರು.